ನನ್ನ ಹೆಸರು ಶಶಿಕಲಾ, SSM public ಶಾಲೆಯಲ್ಲಿ ಕನ್ನಡ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಈ ದಿನದ ಒಂದು ಕಾರ್ಯಕ್ರಮ ಶಿಕ್ಷಕನಿಂದ ಗುರುವಿನೆಡೆಗೆ ಅನ್ನುವಂಥ ಒಂದು ಟಾಪಿಕ್ ವಿಚಾರವಾಗಿ ಗುರುರಾಜ್ ಕರ್ಜಗಿಯವರು ಒಂದು ಉತ್ತಮವಾದಂಥ ಮಾಹಿತಿಯನ್ನು ಕೊಟ್ಟರು. ಸಾಮಾನ್ಯವಾಗಿ ನಾನು ತುಂಬ ಸರಿ ಅವರ ಒಂದು ವಿಚಾರಗಳನ್ನು ಕೇಳಿದ್ದೆ, ಈ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಕೇಳಿದ್ದೆ. ಆದರೆ ಪ್ರತ್ಯಕ್ಷವಾಗಿ ಅವರನ್ನ ನೋಡಿ ಅವ್ರ ಬಾಯಿಂದ ಕೇಳಿ ತಿಳ್ಕೊಳ್ಳುವಂಥ ಒಂದು ಸೌಭಾಗ್ಯ ನನಗೆ ಮತ್ತೆ ನನ್ನ ಸಹೋದ್ಯೋಗಿಗಳಿಗೆ ಸಿಕ್ಕಿರೋದು ನಿಜಕ್ಕೂ ನಾನು ತುಂಬ ಹೆಮ್ಮೆ ಪಡ್ತೇನೆ. ಮತ್ತೆ ಅನೇಕರಿಗೆ ನಾನು ಇವತ್ತು ಹೇಳ್ಕೊಳ್ಬಹುದು, ಅಂದ್ರೆ ಗುರುರಾಜ್ ಕರ್ಜಗಿ ಅವರು ಈ ರೀತಿ ಮಾತಾಡಿದ್ದಾರೆ, ಆ ರೀತಿ ಮಾತಾಡಿದ್ದಾರೆ ಅಂತ ಹೇಳುವಾಗ ಇವತ್ತು ನಾನು ಹೇಳ್ತೀನಿ, ನೀವು ಯೂಟ್ಯೂಬ್ ಚಾನಲಲ್ಲಿ ನೋಡಿರಬಹುದು, ಆದ್ರೆ ನಾನು ಪ್ರತ್ಯಕ್ಷವಾಗಿ ನೋಡಿದೆ, ಅವ್ರ ಜೊತೆ ಮಾತಾಡಿದೆ ಅಂತೇಳಿ ನಾನು ತುಂಬಾ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೇನೆ. ಸಾಕಷ್ಟು ಉಪಯುಕ್ತ ಮಾಹಿತಿಗಳನ್ನ ನಮಗೆ ಕೊಟ್ಟಿದ್ದಾರೆ. ಯಾವ ರೀತಿ ಮತ್ತೆ ನಮ್ಮ ಕೆಲವೊಂದು ಶಿಕ್ಷಕಿಯಾಗಿ ನಾನು ಯಾವ ರೀತಿ ಗುರು ಆಗ್ಬೇಕು ಅನ್ನುವಂಥ ವಿಚಾರದ ಕುರಿತು ಬಹಳಷ್ಟು ಮಾಹಿತಿ ಕೊಟ್ಟರು. ಅದನ್ನ ನನ್ನ ಲೈಫಲ್ಲಿ ಅಳವಡಿಸ್ಕೊಂಡು ನಾನು ಸಹ ಒಬ್ಬ ಒಳ್ಳೆ ಗುರುವಾಗ್ಲಿಕ್ಕೆ ಪ್ರಯತ್ನ ಪಡ್ತೇನೆ ಅಂತ ಹೇಳಿ ಈ ಸಮಯದಲ್ಲಿ ಈ ಅವಕಾಶವನ್ನ ಕೊಟ್ಟಂತ ತಮಗೆ ಧನ್ಯವಾದಗಳನ್ನು.
ನನ್ನ ಹೆಸರು ಸವಿತಾ. ನಾನು SSM ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನದ ಕಾರ್ಯಕ್ರಮ ನಾವು ಎಷ್ಟು ಆಸೆಗಳನ್ನು ಇಟ್ಕೊಂಡ್ಬಂದಿದ್ದು, ಚಂದ್ರಶೇಖರ್ ಸರ್ನ ನೋಡ್ಕೋಬೇಕು, ಈಗ ನೋಡ್ಕೊಂಡು ಬರಬೇಕು, ಕರ್ಜಗಿ ಸರ್ ಅವ್ರದ್ದು ಭಾಷಣ ಕೇಳಬೇಕಂತ ಬಂದಿದ್ವಾ. ಅದೇ ರೀತಿಯಾಗಿ ಅದಕ್ಕಿಂತ ಹೆಚ್ಚಾಗಿ ನಮಗೆ ತುಂಬ ಮಾಹಿತಿ ಸಿಕ್ಕಿದೆ. ಅಂದರೆ ಗುರು ಶಿಷ್ಯ ಅವ್ರ ಸಂಬಂಧ ಹೇಗಿರಬೇಕು, ನಾವು ಟೀಚರ್ ಅಲ್ಲ ಗುರುವಾಗಿ ಹೇಗೆ ನಮ್ಮನ್ನು ನಾವು ಪರಿವರ್ತನೆ ಮಾಡ್ಕೋಬೇಕು, ನಮ್ಮ ಮತ್ತು ಶಿಷ್ಯರ ಸಂಬಂಧ ಹೇಗಿರಬೇಕು. ಈಗ ನಾವು ಎಷ್ಟೋ ಈಗ ಒಂದು 10-15 ವರ್ಷ ನಮ್ಮ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಆದರೆ ಗುರುರಾಜ್ ಕರ್ಜಗಿ ಅವ್ರು ಹೇಳಿದ ಮೇಲೆ ಹೀಗೆ ಇನ್ನು ಮುಂದೆ ನಮ್ಮನ್ನು ನಾವು ಗುರು ಅಂತ ನಾವು ತಿಳ್ಕೊಂಡು ನಾವು ಮಕ್ಕಳನ್ನ ನಾವು ಪ್ರೇರೇಪಣೆ ಮಾಡಬೇಕು. ಆಮೇಲೆ ಕರ್ಜಗಿ ಅವ್ರ ಸರು ನಮಗೆ ಹೇಗೆ ಪ್ರೇರೇಪಿಸಿದ್ರು ಹಾಗೆ ನಮ್ಮ ಕೆಲಸದಿಂದ ನಮ್ಮ ವ್ಯಕ್ತಿತ್ವದಿಂದ ಮಕ್ಕಳನ್ನು ಪ್ರೇರೇಪಿಸಬೇಕು ಅನ್ನೋದು ಈ ಕಾರ್ಯಕ್ರಮದಿಂದ ನಮಗೆ ತುಂಬ ಅರಿವು ಬಂದಿದೆ. ಇದನ್ನು ಮಾಡಿಸಿಕೊಟ್ಟಂಥ ಲೋಕ ಶಿಕ್ಷಣ ಟ್ರಸ್ಟ್ ಇರ್ಬೋದು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ, ನಾನು ಶಶಾಂಕ್ ಅಂತ, ವಿಡಿಯಾ ಪೂರ್ಣಪ್ರಜ್ಞ ಪದವಿ ಪೂರ್ವ ಕಾಲೇಜಿನಲ್ಲಿ ವಾಣಿಜ್ಯಶಾಸ್ತ್ರ ಅಧ್ಯಾಪಕನಾಗಿ ಕಳೆದ 2 ವರ್ಷದಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಲೋಕಶಿಕ್ಷಣ ಇಲಾಖೆ ಮತ್ತು ಲೋಕಶಿಕ್ಷಣ ಸಂಸ್ಥೆ ಮತ್ತು ಸಂಯುಕ್ತ ಕರ್ನಾಟಕ ಇವರ ಆಶ್ರಯದಲ್ಲಿ ನಡೆದಂಥ ಈ ಕಾರ್ಯಕ್ರಮವು ತುಂಬ ಯಶಸ್ವಿಯಾಗಿ ನಡೆದಿತ್ತು. ಶಿಕ್ಷಣ ಕ್ಷೇತ್ರದಲ್ಲಿ ನಾನು ಅಧ್ಯಾಪಕನಾಗಿ ಕಳೆದ 5 ವರ್ಷದಿಂದ ಈ ವೃತ್ತಿಯನ್ನು ಪಾಲಿಸಿಕೊಂಡು ಬರ್ತಾ ಇದ್ದೇನೆ. ಹಲವಾರು ತೊಂದರೆಗಳಿರಬಹುದು ಅಥವಾ ಹಲವಾರು ಮೇಲುಕೀಳುಗಳಿರ್ಬೋದು. ಇಂತಹ ಹಂತಗಳನ್ನೆಲ್ಲ ದಾಟಿ ಬಂದಿದ್ದ ನಾನು ಈ ಕಾರ್ಯಕ್ರಮಕ್ಕೆ ತುಂಬ ನಿರೀಕ್ಷೆಯನ್ನು ಇಟ್ಟುಕೊಂಡೇ ನಾನು ಬಂದಿದ್ದೆ. ಹೆಚ್ಚಾಗಿ ಗುರುರಾಜ್ ಕರ್ಜಗಿ ಅವರನ್ನು ಬರೀ ಸಾಮಾಜಿಕ ಮಾಧ್ಯಮ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಅವರ ಮಾತುಗಳನ್ನು ಕೇಳಿದ್ದು ಹೊರತು ಪ್ರತ್ಯಕ್ಷವಾಗಿ ಅವರ ಸೆಷನನ್ನು ಅಟೆಂಡ್ ಮಾಡುವಂತಹ ಭಾಗ್ಯ ನಮ್ಮ ಶಾಲೆ ನನಗೆ ದೊರಕಿಸಿಕೊಟ್ಟಿದೆ. ಅದೇ ರೀತಿ ಅವರು ಏನು ಈ ಸೆಷನನ್ನು ನಮಗೆ ಮಾಡಿಕೊಟ್ರು, ಅದು ತುಂಬ ಅರ್ಥಪೂರ್ಣವಾಗಿತ್ತು ಅಂತ ನಾನು ಹೇಳಬಲ್ಲೆ. ಅವರು ಕೇಳಿದಂತಹ ಹಲವಾರು ಕಥೆಗಳಿರಬಹುದು ಅಥವಾ ಅವರು ಕೊಟ್ಟಂತಹ ಮಾಹಿತಿಗಳಿರ್ಬೋದು, ಅದು ಪ್ರತಿಯೊಬ್ಬ ಶಿಕ್ಷಕನಿಗೂ ಮುಟ್ಟಬೇಕಾದಂತಹ ಮಾಹಿತಿಗಳನ್ನು ಅವರು ಕ್ರೋಢೀಕರಿಸಿ ಇಲ್ಲಿ ಕೊಟ್ಟಿದ್ದಾರೆ. ಅವರಿಗೂ ಹಾಗೂ ಆ ಸಂಯೋಜಿಸಿದ ಎಲ್ಲ ಕಾರ್ಯಕ್ರಮದ ಕಾರ್ಯಕರ್ತರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ.
ನಮಸ್ಕಾರ. ಇವತ್ತು ಸಂಯುಕ್ತ ಕರ್ನಾಟಕ ಪತ್ರಿಕೆನವರು ಮತ್ತು ನನ್ನೆಲ್ಲ ಹಿತೈಷಿಗಳು ಸೇರಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕೇವಲ ಒಂದು ಉದ್ಘಾಟನೆಯನ್ನು ನೋಡಿ ಹೋಗೋಣ ಅಂತ ಬಂದರೆ ಇವತ್ತು ಸಂಜೆ ಆದರೂ ಕೂಡ ಇವತ್ತು ಈ ಒಂದು ಸಭಾಂಗಣವನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸಾಗ್ತಾ ಇಲ್ಲ. ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ಇದೇನೆ. ಏಕೆಂದರೆ ಒಬ್ಬ ಶಿಕ್ಷಕನಾದವನು ಈ ಸಮಾಜವನ್ನು ತಿದ್ದೋದಕ್ಕೆ ಏನೆಲ್ಲ ಮಹತ್ವಗಳನ್ನು ಕೊಡಬೇಕು, ಯಾವೆಲ್ಲ ವಿಚಾರಗಳನ್ನು ಚಿಂತನೆ ಮಾಡಬೇಕು ಅನ್ನುವಂಥದ್ದನ್ನು ಒಬ್ಬ ಟೀಚರೇ ಹೇಳ್ಕೊಡುವಂಥದ್ದಿದೆಯಲ್ಲ, ಇದು ಎಲ್ಲೂ ಸಿಗೋದಿಲ್ಲ. ಯಾರೋ ಒಬ್ಬರು ಉಪದೇಶ ಮಾಡ್ತಾರೆ, ಇನ್ಯಾರೋ ಒಬ್ಬರು ಕಲ್ತ್ಕೊಳ್ತಾರೆ, ಇನ್ಯಾರೋ ಬಂದು ಟೀಚ್ ಮಾಡ್ತಾರೆ. ಈ ಒಂದು ಸನ್ನಿವೇಶದಲ್ಲಿ ಒಬ್ಬ ಗುರುವಾದವನು ಈ ಸಮಾಜದಲ್ಲಿರ್ತಕ್ಕಂತಹ ಇತರ ಗುರುಗಳಿಗೆ, ಅಂದರೆ ಶಿಕ್ಷಕರಿಗೆ, ಒಬ್ಬ ಸಮರ್ಥ ಶಿಕ್ಷಕನಾಗಬೇಕು, ಸಾರ್ಥಕ ಜೀವನವನ್ನು ಮುಂದುವರಿಸಬೇಕು ಅನ್ನುವಂಥದ್ದಕ್ಕೆ ಇಂಬುಕೊಡುವಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಇವತ್ತು ನಾನು ನೋಡಿದೆ. ಬಹಳ ಚೆನ್ನಾಗಿತ್ತು, ಬಹಳ ಖುಷಿಯಾಯಿತು. ಇಂಥ ಪ್ರಯತ್ನಗಳು ಮುಂದುವರಿಲಿ. ಇವತ್ತು ಏನು ಆರ್ಗನೈಸ್ ಮಾಡಿದ್ದಾರೆ, ಇಂತಹ ಕಾರ್ಯಕ್ರಮಗಳು ಸಾವಿರವಾಗಬೇಕು. ಕಾರಣ ನಮ್ಮ ಸಮಾಜ ತಿದ್ದುಪಡಿ ಆಗಬೇಕು, ಅದು ಮಕ್ಕಳಿಂದ ಆಗಬೇಕು. ಆ ಮಕ್ಕಳು ತಿದ್ದುಪಡಿ ಮಾಡೋದಕ್ಕೆ ಇರತಕ್ಕಂಥ ಏಕೈಕ ಮಾರ್ಗ ಅದೊಬ್ಬ ಟೀಚರ್ ಮಾತ್ರ. ಟೀಚರ್ ಸರಿಯಾಗಿ ಯೋಗ್ಯವಾದ ರೀತಿಯಲ್ಲಿ ಆ ತರಗತಿಗೆ ಹೋದರೆ ಆ ಮಕ್ಕಳು ಸಿದ್ಧರಾಗ್ತಾರೆ, ಮುಂದಿನ ಭಾರತದ ಪ್ರಜೆಗಳಾಗಿ ತಯಾರಾಗ್ತಾರೆ. ನಮಸ್ಕಾರ.
ನಮಸ್ಕಾರ, ನಾನು ಸೌಭಾಗ್ಯ ಕೊರಾಲೆ, ಸಿಲಿಕಾನ್ ಸಿಟಿ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ಇವತ್ತು ಬಂದಿದ್ದು ನಾನು ನಿಜವಾಗ್ಲೂ ನನ್ನ ಸೌಭಾಗ್ಯ ಅಂತ ನಾನು ಹೇಳ್ಕೊತೀನಿ. ತುಂಬ ಒಳ್ಳೆ ಒಳ್ಳೆ ವಿಚಾರಗಳನ್ನು ತಿಳ್ಕೊಬೇಕಾಯಿತು. ಆಲ್ರೆಡಿ ನಾನು ಎಕ್ಸ್ಪೀರಿಯನ್ಸ್ ಆಗಿರೋದು 25-26 years experience ಇದೆ. ತುಂಬ ನಾಲೆಜನ್ನು ತಿಳ್ಕೊಂಡಿದ್ದೀನಿ. ಆದರೂ ಕೂಡ ಇಲ್ಲಿ ಎಕ್ಸ್ಟ್ರಾ ತಿಳ್ಕೊಳ್ಳೋಕೆ ಸಿಕ್ತು. ಇವಾಗ ಜನ ಅಂದ್ಕೊಳ್ಳಿ. ಆಮೇಲೆ ಮಕ್ಕಳು ಸ್ಪೆಷಲಾಗಿ ಪ್ರತಿಯೊಂದು ಕಾಲೇಜಲ್ಲೂ ಕೂಡ ದಾರಿ ಬಿಟ್ಟು ಹೋಗ್ತಾ ಇದ್ದಾರೆ. ಸ್ಟೂಡೆಂಟ್ಸ್ ಅಂತೂ ಒಬ್ಬರು ನಮಗೆ ಕಾಣಿಸ್ತಾನೆ ಇಲ್ಲ, ವಿದ್ಯಾರ್ಥಿಗಳು ಅಂತ ಅನಿಸೋದು ಅವರಲ್ಲಿ ಕಾಣ್ತಾನೆ ಇಲ್ಲ. ಇವಾಗ ಇದನ್ನ ನೋಡಿ ನಾವು ಅಲ್ಲಿ ಪರಿವರ್ತನೆ ಮಾಡ್ಬೋದು ಅಂತ ನನಗನ್ಸುತ್ತೆ. ಸಾಧ್ಯ ಇದೆ, ಇದು ಅಸಾಧ್ಯ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಸಾಧ್ಯ ಇದೆ. ಅದನ್ನು ನಾವು ಪ್ರೇಮಪೂರ್ವಕವಾಗಿ ಒಳ್ಳೆ ಮಾರ್ಗದರ್ಶನವಾಗಿ ಮಕ್ಕಳನ್ನು ತನ್ನವರನ್ನಾಗಿ ಮಾಡಿಕೊಂಡು ನಾವು ಇದನ್ನು ಮಾಡಿದ್ರೆ ಸಾಧ್ಯ ಇದೆ ಅಂತ ಅನಿಸುತ್ತೆ. ಮಕ್ಕಳಲ್ಲಿ ಪರಿವರ್ತನೆ ಆಗುತ್ತೆ. ನಾನು ತುಂಬ ಮಕ್ಕಳನ್ನು ಪರಿವರ್ತನೆ ಮಾಡಿದ್ದೀನಿ ನನ್ನ ಜೀವನದಲ್ಲಿ, ಅದು ನನ್ನ ಸಾಧನೆ ಅಂತ ತಿಳ್ಕೊತೀನಿ ನಾನು. ನಂಗೆ ತುಂಬ ಇಷ್ಟ ಆಗಿತ್ತು. ಆಮೇಲೆ ಕರ್ಜಗಿ ಸರ್ ಅವ್ರು ಹೇಳಿದ್ದು ನಿಜವಾಗ್ಲೂ ಇಲ್ಲಿಗೆ ಹೋಗಿ ಅಂತ ಸೀದಾ ಇಲ್ಲಿಗೆ ಹೋಗಿದ್ದು. ಅದಕ್ಕೋಸ್ಕರ ಅದನ್ನು ನಾವು ಮಕ್ಕಳಲ್ಲಿ ಮಾಡಬೇಕು, ಅವ್ರ ಬಗ್ಗೆ ನಾವು ತಿಳ್ಕೊಬೇಕು. ಫಸ್ಟ್ ಅವರನ್ನು ನಾವು ಅರ್ಥ ಮಾಡ್ಕೋಬೇಕು, ಮಕ್ಕಳಿಗೆ ಏನು ಬೇಕು. ಅದು ಮನೆಯಲ್ಲೂ ಸಿಗ್ತಾಯಿಲ್ಲ, ಸಮಾಜದಲ್ಲೂ ಸಿಗ್ತಾಯಿಲ್ಲ, ನಮ್ಮಲ್ಲೂ ಸಿಗಲ್ಲ ಅಂದಮೇಲೆ ನಾವು ಸಾರ್ಥಕ ಇಲ್ಲ ಅಂತ ಅರ್ಥ. ಅದು ಎಲ್ಲೂ ಸಿಗದೇ ಇರೋದು ನಮ್ಮಲ್ಲಿ ಸಿಗಬೇಕು ಅವ್ರಿಗೆ. ಅವರನ್ನು ನಾವು ಅರ್ಥ ಮಾಡ್ಕೋಬೇಕು, ಅವ್ರ ಕಣ್ಣಲ್ಲಿ ನಾವು ಓದಬೇಕು, ಅವ್ರಿಗೆ ಏನು ಬೇಕಾಗಿದೆ, ಅವ್ರು ಏನು ಕೇಳ್ತಾ ಇದ್ದಾರೆ ನಮ್ಮಲ್ಲಿ ಅಂತ ಅವರನ್ನು ಅರ್ಥ ಮಾಡಿಕೊಂಡು ನಾವು ಅವರಿಗೆ ಪ್ರೊವೈಡ್ ಮಾಡಬೇಕು. ಅವ್ರಿಗೆ ಯಾವ ವಿಷಯ ಬೇಕು ಅಂತ ಹೇಳಬೇಕು ಅಂತ ನನಗೆ ಅನಿಸುತ್ತೆ. ಇದು ನನ್ನ ವಿಚಾರ.
ನಮಸ್ಕಾರ, ನನ್ನ ಹೆಸರು ಜಗದೀಶ್ ಅಂತ, ಕನ್ನಡ ಉಪನ್ಯಾಸಕ, ಸಿಲಿಕಾನ್ ಸಿಟಿ ಪದವಿ ಪೂರ್ವ ಕಾಲೇಜು, JP ನಗರ. ಈ ಒಂದು ಕಾರ್ಯಕ್ರಮ ತುಂಬ ದೊಡ್ಡ ಅನುಭವ ತಂತು. ಏನಕ್ಕೆ ಅಂತಂದರೆ, ನಾನೀಗ ಹೊಸದಾಗಿ ಉಪನ್ಯಾಸಕನಾಗಿ ನಾನು ಈ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದೀನಿ. ಈ 21ನೇ ಶತಮಾನದಲ್ಲಿ ವಿದ್ಯಾರ್ಥಿಗಳಿಗೆ ನಾವು ಪಾಠ ಬೋಧನೆ ಮಾಡೋದು ತುಂಬ ದೊಡ್ಡ ಸವಾಲಿನ ಸಂಗತಿಯಾಗಿದೆ. ಏನಕ್ಕೆ ಅಂತಂದರೆ, ಅವರ ಮನಸ್ಸು ಯಾವಾಗಲೂ ತುಂಬ ವಿಚಲಿತದಿಂದ ಕೂಡಿರುತ್ತೆ. ಅವರ ಮಟ್ಟಕ್ಕೆ ಇಳಿದು ನಾವು ಶಿಕ್ಷಣವನ್ನು ಅವ್ರಿಗೆ ಬೋಧಿಸಬೇಕಾಗಿದೆ. ಯಾವುದೇ ಒಂದು ಸಮಾಜ ಅಂದರೆ ಯಾವುದೇ ಒಂದು ದೇಶ ಮುಂದುವರಿಬೇಕು ಅಂತಂದರೆ ಉತ್ತಮವಾದ ಶಿಕ್ಷಣ ಮುಖ್ಯ. ಯಾವ ದೇಶದಲ್ಲಿ ಒಂದು ಶಿಕ್ಷಣ ಉತ್ತಮವಾಗಿರುತ್ತೋ ಅಂಥ ದೇಶ ಮುಂದೆ ಬರುತ್ತೆ. ಹೀಗಾಗಿ ಶಿಕ್ಷಣವನ್ನು ಉತ್ತಮಗೊಳಿಸಬೇಕು ಅಂತಂದರೆ ಶಿಕ್ಷಕರು ಉತ್ತಮವಾಗಿರಬೇಕು, ವಿವಿಧ ರೀತಿಯ ಕೌಶಲ್ಯಗಳನ್ನ ಕಲ್ತಿರಬೇಕು. ಹೀಗಾಗಿ ಶಿಕ್ಷಕರ ಒಂದು ಕೌಶಲ್ಯ ಅಭಿವೃದ್ಧಿಗೆ ಮತ್ತು ಶಿಕ್ಷಕರು ಯಾವ್ಯಾವ ರೀತಿಯಲ್ಲಿ ಒಂದು ಬೋಧನೆಯನ್ನು ಮಾಡಬೇಕು, ಯಾವ್ಯಾವ ತಂತ್ರಗಳನ್ನು ಉಪಯೋಗಿಸ್ಬೇಕು ಅನ್ನುವಂಥ ಹಲವಾರು ವಿಚಾರಗಳನ್ನು ಇವತ್ತಿನ ಈ ಒಂದು ಕಾರ್ಯಾಗಾರದಲ್ಲಿ ನಾವು ತಿಳ್ಕೊಂಡ್ವಿ. ಆ ಮೂಲಕ ಹೇಗೆ ಒಂದು ವಿದ್ಯಾರ್ಥಿಗಳಿಗೆ ಹೇಗೆ ಮೌಲ್ಯವನ್ನು ಹೇಗೆ ತಿಳಿಸ್ಕೊಡ್ಬೇಕು, ಪಾಠವನ್ನು ಹೇಗೆ ತಿಳಿಸ್ಕೊಡ್ಬೇಕು, ಅವರನ್ನು ಪರೀಕ್ಷೆಗಳಿಗೆ ಹಾಗೆ ಬದುಕಿಗೆ ಹೇಗೆ ಅವರನ್ನು ನಾವು ತಯಾರಿ ಮಾಡಬೇಕು ಅನ್ನುವಂಥ ಹಲವಾರು ವಿಚಾರಗಳನ್ನು ಹಲವಾರು ವಿದ್ವಾಂಸರಿಂದ, ಮನೋವಿಜ್ಞಾನಿಗಳಿಂದ ಹಾಗೆ ಶಿಕ್ಷಣ ಕ್ಷೇತ್ರದ ವಿಚಾರವಂತರಿಂದ ನಾವು ತಿಳ್ಕೊಂಡಿದ್ದೀವಿ. ತುಂಬ ನನಗಂತೂ ಹೊಸದಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಬಂದಿರೋದ್ರಿಂದ ನನಗಂತೂ ತುಂಬ ಒಂದು ಸಾಕಷ್ಟು ಒಳ್ಳೆಯ ರೀತಿಯ ಮಾಹಿತಿ ಸಿಕ್ತು. ಹಾಗೆ ಹೇಗೆ ನನ್ನ ಒಂದು ವೃತ್ತಿನ ಹೇಗೆ ಮುಂದುವರಿಸಬೇಕು, ಅದನ್ನು ತರಗತಿಗಳಲ್ಲಿ ಹೇಗೆ ಅದನ್ನು ನಾನು ಅಳವಡಿಸ್ಕೋಬೇಕು ಅನ್ನೋಂಥ ಹಲವಾರು ವಿಚಾರನ ನಾನು ಕಲ್ತ್ಕೊಂಡೆ. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ನಮ್ಮನ್ನು ಒಂದು ಆಹ್ವಾನ ನೀಡಿದ್ದಕ್ಕೆ ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕರಿಂದ ತುಂಬ ಪ್ರೀತಿಯ ಧನ್ಯವಾದಗಳು.